ಇವತ್ತು ಸಿದ್ದಣ್ಣ ಶೆಟ್ಟಿಯವರು ಯೂಟ್ಯೂಬ್ಗೆ ಸ್ವಾಗತಿಸುತ್ತಾ, ಕರ್ನಾಟಕ ಸರ್ಕಾರ ಡಿ. ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ನಿಮಿತ್ತವಾಗಿ ಈ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಪ್ರಕಟಣೆ ದಿನಾಂಕ 2/6/2025ರಂದು ಈ ಒಂದು ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಿಂದ 2025-26ನೇ ಸಾಲಿನಲ್ಲಿ ಈ ಕೆಳಕಂಡ ಯೋಜನೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅದರಲ್ಲಿ ಡಿ. ದೇವರಾಜ್ ಅರಸು ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆ. ಈ ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆಯಲ್ಲಿ ಹಿಂದುಳಿದ ವರ್ಗಗಳಿಗೆ ಸೇರಿದ ನಿರುದ್ಯೋಗಿಗಳು, ಕೃಷಿ ಅವಲಂಬಿತ ಚಟುವಟಿಕೆ, ವ್ಯಾಪಾರಿ, ಕೈಗಾರಿಕೆ, ಸಾರಿಗೆ ಮತ್ತು ಸೇವಾ ವಲಯದ ಆರ್ಥಿಕ ಚಟುವಟಿಕೆಗಳು ಕೈಗೊಳ್ಳಲು ಗರಿಷ್ಠ ರೂಪಾಯಿ 2 ಲಕ್ಷವರೆಗೆ ಆರ್ಥಿಕ ನೆರವು, ರೂಪಾಯಿ 1 ಲಕ್ಷವರೆಗೆ ಸಾಲದಲ್ಲಿ ಶೇಕಡ 20ರಷ್ಟು, ಅಂದರೆ ಗರಿಷ್ಠ ರೂಪಾಯಿ 20,000 ಸಹಾಯಧನ ಹಾಗೂ ರೂಪಾಯಿ 1.1 ಲಕ್ಷದಿಂದ 2 ಲಕ್ಷದವರೆಗೆ ಶೇಕಡ 15ರಷ್ಟು, ಕನಿಷ್ಠ ರೂಪಾಯಿ 2,20,000ವರೆಗೆ, ಗರಿಷ್ಠ ರೂಪಾಯಿ 30,000 ಸಹಾಯಧನ ಸಬ್ಸಿಡಿ, ಉಳಿದ ಮೊತ್ತವನ್ನು ಶೇಕಡ ಬಡ್ಡಿ ದರದಲ್ಲಿ ನಿಗಮದಿಂದ ನೇರವಾಗಿ ಸಾಲ ಸೌಲಭ್ಯ ಪಡೆಯಬಹುದು. ಈ ಒಂದು ಹಿಂದುಳಿದ ವರ್ಗಗಳಲ್ಲಿ ಪ್ರವರ್ಗ 1, 2A, 3A ಮತ್ತು 3B ಸೇರಿದವರಾಗಿರಬೇಕು. ಕುಟುಂಬದ ವಾರ್ಷಿಕ ವರಮಾನ ಗ್ರಾಮೀಣ ಪ್ರದೇಶದಲ್ಲಿ 98,000 ರೂಪಾಯಿ, ಪಟ್ಟಣ ಪ್ರದೇಶದಲ್ಲಿ ರೂಪಾಯಿ 1,20,000 ಒಳಗಿರಬೇಕು. ಇಲ್ಲಿ ಅರ್ಜಿದಾರರ 18ರಿಂದ 35 ವರ್ಷದ ಮಿತಿಯಲ್ಲಿರಬೇಕು. ಅದೇ ರೀತಿಯಾಗಿ ಒಂದು ಎರಡನೆಯ ಯೋಜನೆ ಇಲ್ಲಿ ಗಂಗಾ ಕಲ್ಯಾಣ ಯೋಜನೆ ಅಂತಕ್ಕಂಥದ್ದು. ಈ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಅಂದರೆ ಹಿಂದುಳಿದ ವರ್ಗ ಸಣ್ಣ ಮತ್ತು ಅತಿ ಸಣ್ಣ ರೈತರ ಜಮೀನುಗಳಿಗೆ, ಅಂದರೆ ಸಣ್ಣ ಅಂತಂದರೆ 1 ಎಕರೆ, 2 ಎಕರೆ, 2.5, 5 ಎಕರೆ ಒಳಗಡೆ ಇರ್ತಕ್ಕಂಥವರಿಗೆ ಸೌಲಭ್ಯ ಒದಗಿಸುವುದು. ವೈಯಕ್ತಿಕ ಕೊಳವೆ ಬಾವಿ ಯೋಜನೆ ಒಟ್ಟು ಘಟಕ ವೆಚ್ಚ ಇಲ್ಲಿ ಕೆಲವೊಂದು ಜಿಲ್ಲೆಗಳಿಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥದ್ದು. ಇಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ತುಮಕೂರು ಜಿಲ್ಲೆಗಳಿಗೆ ರೂಪಾಯಿ 4.25 ಲಕ್ಷ ರೂಪಾಯಿ ಘಟಕ ಪೂರ್ಣಗೊಳಿಸಲು ಸಾಧ್ಯವಾಗದೇ ಇದ್ದಲ್ಲಿ ರೂಪಾಯಿ 50,000 ಸಾಲವನ್ನು ಶೇಕಡ 4ರ ಬಡ್ಡಿ ದರದಲ್ಲಿ ಒದಗಿಸುವುದು. ಇನ್ನು ಉಳಿದ ಜಿಲ್ಲೆಗಳೆಂದರೆ 3.25 ಲಕ್ಷ ಘಟಕ ಪೂರ್ಣಗೊಳಿಸಲು ಸಾಧ್ಯವಾಗದಿದ್ದಾಗ ಈ ಬೇರೆ ಜಿಲ್ಲೆಗಳಿಗೂ ಕೂಡ ಏನಾಗ್ತದೆ, 50,000 ರೂಪಾಯಿಯನ್ನು ಸಾಲ ಅದೇ ಶೇಕಡ ಬಡ್ಡಿ ದರದಲ್ಲಿ, ಅಂದರೆ 4 ಬಡ್ಡಿ ದರದಲ್ಲಿ ಒದಗಿಸಲಾಗುವುದು. ಈ ಯೋಜನೆ ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಉತ್ತರ ಕನ್ನಡ, ಶಿವಮೊಗ್ಗ ಮತ್ತು ಹಾಸನ ಜಿಲ್ಲೆಗಳಿಗೆ ಕನಿಷ್ಠ 1 ಎಕರೆ ಜಮೀನು ಹೊಂದಿರಬೇಕು. ಉಳಿದ ಜಿಲ್ಲೆಗಳಿಗೆ ಕನಿಷ್ಠ 2 ಎಕರೆ ಜಮೀನು, ಗರಿಷ್ಠ 5 ಎಕರೆ ಜಮೀನು ಹೊಂದಿರಬೇಕು. ಇವರು ವಾರ್ಷಿಕ ಆದಾಯ 98,000, ಪಟ್ಟಣದವರ ಪ್ರದೇಶದವರಿಗೆ 1,20,000 ರೂಪಾಯಿ ಮಿತಿ ಒಳಗಿರಬೇಕು. ಅದೇ ರೀತಿಯಾಗಿ ಇನ್ನೊಂದು ಯೋಜನೆ ಅರಿವು ಶೈಕ್ಷಣಿಕ ಸಾಲ ಯೋಜನೆ. ಈ ಅರಿವು ಶೈಕ್ಷಣಿಕ ಸಾಲ ಯೋಜನೆ, ಈ ಯೋಜನೆಯಲ್ಲಿ CET ಮತ್ತು ನೀಟ್ ಇತ್ಯಾದಿ ಮೂಲಕ ಆಯ್ಕೆಯಾಗಿ ವ್ಯಾಸಂಗ ಮಾಡುತ್ತಿರುವ ಹಿಂದುಳಿದ ವರ್ಗದ ಎಲ್ಲ ಪ್ರವರ್ಗದ ವಿದ್ಯಾರ್ಥಿಗಳಿಗೆ ವೃತ್ತಿಪರ ಕೋರ್ಸ್ಗಳಾದ ಇಂಜಿನಿಯರಿಂಗ್, ವೈದ್ಯಕೀಯ, ದಂತ ವೈದ್ಯಕೀಯ ಮುಂತಾದ 28 ಕೋರ್ಸ್ ವ್ಯಾಸಂಗಕ್ಕಾಗಿ ವಾರ್ಷಿಕ 1 ಲಕ್ಷ ರೂಪಾಯಿವರೆಗೆ ಕೋರ್ಸಿನ ಅವಧಿ ಗರಿಷ್ಠ 4 ಲಕ್ಷದಿಂದ 5 ಲಕ್ಷವರೆಗೆ ವಾರ್ಷಿಕ ಶೇಕಡ ಇವರಿಗೆ ಬಡ್ಡಿ ಎಷ್ಟು ಅಂತಂದರೆ ಎರಡರಲ್ಲಿ ಸಾಲ ಬಿಡುಗಡೆ ಮಾಡಲಾಗುವುದು. ಅಭ್ಯರ್ಥಿಗಳು ತಮ್ಮ ಕುಟುಂಬದ ವಾರ್ಷಿಕ ಆದಾಯ ವರಮಾನ 3.5 ಲಕ್ಷ ಮಿತಿಯಲ್ಲಿರಬೇಕು ಮತ್ತು ಇವರ ವಯೋಮಿತಿ 30 ವರ್ಷದ ಒಳಗಾಗಿ ಇರಬೇಕು. ಮತ್ತೊಂದು ಯೋಜನೆ, ಈ ಯೋಜನೆಯಲ್ಲಿ ವಿದೇಶಿಯ ವಿಶ್ವವಿದ್ಯಾಲಯಗಳಲ್ಲಿ ಅಂದರೆ ಉನ್ನತ ವ್ಯಾಸಂಗ ಸಾಲ ಯೋಜನೆ ಅಂತ. ಈ ಒಂದು ವಿದೇಶಿಯ ವಿಶ್ವವಿದ್ಯಾಲಯಗಳಲ್ಲಿ ಅಂತಂದರೆ ಉನ್ನತ ವ್ಯಾಸಂಗ ಮಾಡಲು ವಿದೇಶಿಯ ವಿಶ್ವವಿದ್ಯಾಲಯಗಳಲ್ಲಿ PhD, Doctor of Philosophy, post doctor ಮತ್ತು master degree, engineering, technology, management, commerce and science and technology, agriculture, agriculture science, technology, medicine, humanities and social science ಈ ಒಂದು ಕೋರ್ಸ್ಗಳಿಗಾಗಿ ಇವರ ವಾರ್ಷಿಕ ಗರಿಷ್ಠ ಆದಾಯ 15 ಲಕ್ಷಗಳವರೆಗೆ ಮಿತಿಯಲ್ಲಿರಬೇಕು. ವಿದ್ಯಾರ್ಥಿಗಳು ಅರ್ಹತಾ ಪರೀಕ್ಷೆಯಲ್ಲಿ ಶೇಕಡ 60ಕ್ಕಿಂತ ಹೆಚ್ಚಿನ ಅಂಕಗಳು ಪಡೆದಿರಬೇಕು. ಅಂದರೆ ಎಲಿಜಿಬಿಲಿಟಿ ಅರ್ಹತಾ ಪರೀಕ್ಷೆಯಿಂದ 60ಕ್ಕಿಂತ ಹೆಚ್ಚು ಅಂಕ ಪಡೆದಿರಬೇಕು. QS world ranking ದಲ್ಲಿ 1000ದ ಒಳಗಡೆ ಬರುವ ವಿಶ್ವವಿದ್ಯಾಲಯಗಳಲ್ಲಿ ಪ್ರವೇಶ ಪಡೆದಿರಬೇಕು. ವಾರ್ಷಿಕ ಗರಿಷ್ಠ 25 ಲಕ್ಷಗಳು ಹಾಗೂ ಪೂರ್ಣ ಕೋರ್ಸಿನ ಅವಧಿ 5 ಲಕ್ಷಗಳವರೆಗೆ ಸಾಲವನ್ನು ಬಡ್ಡಿ ರಹಿತ, ಅಂದರೆ ಬಡ್ಡಿ ಇಲ್ಲದೇನೆ ಒದಗಿಸಲಾಗುವುದು. ಸಾಲದ ಭದ್ರತೆಗೆ ನಿಗಮ ಅರ್ಜಿದಾರ ಜಾಮೀನು, ಅಂದರೆ ಈ ಸಾಲವನ್ನು ನಿಗಮದಿಂದ ತಗೊಳ್ಬೇಕಂತಂದರೆ ಅರ್ಜಿದಾರ ಜಾಮೀನು, ಪೋಷಕರ ಸ್ಥಿರ ಆಸ್ತಿ, ಅಂದರೆ ಇಲ್ಲಿ ಹೊಲಗಳು ಅಥವಾ ಲ್ಯಾಂಡು, ಮನಿಗಳು ಏನು ಮಾಡಬೇಕಂತಂದರೆ ಭದ್ರತೆಗಾಗಿ ಇಡಬೇಕು. ಅರ್ಜಿ ಜೊತೆಯಲ್ಲಿ ವಿದೇಶಿಯ ವಿಶ್ವವಿದ್ಯಾಲಯ ಪ್ರವೇಶ ಪತ್ರ, ವಿದ್ಯಾರ್ಥಿ ವೀಸಾ, ಪಾಸ್ಪೋರ್ಟ್ ಮತ್ತು ಏರ್ ಟಿಕೆಟ್ ಪ್ರತಿ ಒದಗಿಸಬೇಕು. ಈ ಸ್ನಾತಕೋತ್ತರ ಕೋರ್ಸ್ಗಳಿಗೆ 32, PhD ಕೋರ್ಸ್ಗಳಿಗೆ 35 ವರ್ಷದ ಒಳಗಿರಬೇಕು.
ಅದ್ರ ಜೊತೆಗೆ ಇನ್ನೊಂದು ಯೋಜನೆ ಇದೆ, ಸ್ವಾವಲಂಬಿ ಸಾರಥಿ ಯೋಜನೆ ಅಂತ. ಈ ಸ್ವಾವಲಂಬಿ ಸಾರಥಿ ಯೋಜನೆ ಅಂದರೆ ಯುವಕರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಸ್ವಾವಲಂಬನಿ ಸಾರಥಿ ಯೋಜನೆಯಲ್ಲಿ 4 ಚಕ್ರದ ವಾಹನ ಖರೀದಿಗಾಗಿ ಬ್ಯಾಂಕ್ಗಳು ಮಂಜೂರು ಮಾಡುವ ಒಟ್ಟು ಘಟಕ ವೆಚ್ಚದಲ್ಲಿ ಶೇಕಡ 50ರಷ್ಟು, ಗರಿಷ್ಠ ಅಂದರೆ 3 ಲಕ್ಷದವರೆಗೆ ಸಹಾಯಧನ ಮತ್ತು ಸಬ್ಸಿಡಿ ಕೊಡ್ತಾರೆ. ನಿಗಮದಿಂದ ಬಿಡುಗಡೆಯಾಗಿದ್ದ ಸೌಲಭ್ಯ ಪಡೆದು ಬಯಸುವ ಪ್ರವರ್ಗ ಎಲ್ಲ ಸೇರಿರ್ತಕ್ಕಂಥ, ಅಂದರೆ OBC, other backward classes ಸೇರಿರ್ತಕ್ಕಂಥವ್ರಿಗೆ ಅವ್ರ ವಾರ್ಷಿಕ ವರಮಾನ 98,000 ಮತ್ತು ಪ್ರದೇಶ ನಗರ ಪಟ್ಟಣ ಪ್ರದೇಶದಲ್ಲಿ 1,20,000 ಒಳಬೇಡು ಇರಬೇಕು. ಅರ್ಜಿದಾರರ ವಯಸ್ಸು ಅಂತಂದರೆ 21ರಿಂದ 45ರ ಮಿತಿಯಲ್ಲಿರಬೇಕು. ಅವರಿಗೆ ಆರ್ಥಿಕ ಸಹಾಯ ಪಡೆಯಲು ಇಚ್ಛಿಸುವ ಅರ್ಜಿದಾರರು ಲಘು ವಾಹನ ಅಂದರೆ ಇನ್ಶೂರೆನ್ಸ್ ಪರವಾನಗಿ ಹೊಂದಿರಬೇಕು ಅಂತ. ಇಲ್ಲಿ ಇನ್ನೊಂದು ಯೋಜನೆ ಸ್ವಯಂ ಉದ್ಯೋಗ ಸಾಲ ಯೋಜನೆ, ವಾಣಿಜ್ಯ ಬ್ಯಾಂಕ್ಗಳ ಸಹಯೋಗದೊಂದಿಗೆ ಹಿಂದುಳಿದ ವರ್ಗಗಳಿಗೆ ಸೇರಿರ್ತಕ್ಕಂಥ ಸ್ವಯಂ ಉದ್ಯೋಗಿಗಳು ರಾಷ್ಟ್ರೀಕೃತ ವಾಣಿಜ್ಯ ಬ್ಯಾಂಕ್ಗಳು, ಶೆಡ್ಯೂಲ್ಡ್ ಬ್ಯಾಂಕ್ಗಳು ಬ್ಯಾಂಕ್ ಮೂಲಕ ಸಾಲ ಪಡೆದು ನಿಗಮದಿಂದ ಶೇಕಡ 20ರಷ್ಟು, ಗರಿಷ್ಠ 1 ಲಕ್ಷವರೆಗೆ ಸಹಾಯಧನವನ್ನು ಸಬ್ಸಿಡಿ ನಿಗಮದಿಂದ ಬಿಡುಗಡೆ ಮಾಡಲಾಗುವುದು. ಇಲ್ಲಿ ಅವರು ಸ್ವಯಂ ಉದ್ಯೋಗಿಗಳಾಗಬೇಕು. ಯಾವುದೇ ಆಗಿರ್ತಕ್ಕಂಥ ಒಂದು ಅಂಗಡಿಗಳಾಗಿರ್ಬೋದು ಅಥವಾ ಕಿರಾಣಿ ಶಾಪ್ಗಳಾಗಿರ್ಬೋದು, ಈ ಥರ ಅಂಥ ಸ್ವಯಂ ಉದ್ಯೋಗಗಳಿಗೂ ವಾಣಿಜ್ಯ ಬ್ಯಾಂಕ್ಗಳಿಂದ ಕೂಡ ಇವರಿಗೆ ಸಾಲವನ್ನು ಮಂಜೂರಾತಿ ಆಗ್ತಕ್ಕಂಥದ್ದು. ಅದರ ಜೊತೆಗೆ ಇನ್ನೊಂದು ಯೋಜನೆ ಇದೆ. ಈ ಯೋಜನೆ ಸ್ವತಂತ್ರ ಅಮೃತ್ ಮಹೋತ್ಸವ ಮುನ್ನಡೆ ಯೋಜನೆ ಅಂತ. ಈ ಯೋಜನೆಯಲ್ಲಿ ವಿದ್ಯಾವಂತ ಯುವಕರಿಗೆ ಗುರುತಿಸಿ ಕೌಶಲ್ಯಗಳು ಅಂದರೆ ಟೆಕ್ನಿಕಲ್ ಸ್ಕಿಲ್ ಕಲ್ತಕ್ಕಂಥವ್ರು ಅಥವಾ ಉದ್ಯಮಶೀಲತೆ, ಯಾರು ಉದ್ಯಮಿ ಆಗಬೇಕಂತ ಬಯಸ್ತಕ್ಕಂಥವ್ರು, ಉತ್ಸಾಹಶಕ್ತಿ ಹೊಂದಿರತಕ್ಕಂಥವ್ರು, ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಾದ IITS, GTTC, KGTCI, ADTCI, UTU ಮತ್ತು ಕಾಳಿದಾಸ್ ಶಿಕ್ಷಣ ಸಂಸ್ಥೆ ಗದಗ್ ಮೂಲಕ ವಿವಿಧ ಅಲ್ಪಾವಧಿ ಮತ್ತು ಉತ್ಕೃಷ್ಟ ಕೌಶಲ್ಯ ತರಬೇತಿ ನೀಡಿದ ಅವರು ಉದ್ಯೋಗ ಸಾಮರ್ಥ್ಯವನ್ನು, ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳನ್ನು ಉನ್ನತೀಕರಿಸುವ ನಿಟ್ಟಿನಲ್ಲಿ ಉದ್ಯೋಗಿಮುಖಗಳನ್ನಾಗಿ ತರಬೇತಿ ನೀಡಲಾಗುವುದು. ಅವರಿಗೆ ಯಾರು ಇಂಥ ಸೊಸೈಟಿಗಳಲ್ಲಿ ಸರ್ಕಾರನೇ ಅಂಥವರಿಗೆ ತರಬೇತಿಯನ್ನು ಕೊಡ್ತಕ್ಕಂಥದ್ದು. ಅವರು ತರಬೇತಿ ಪಡಿಬೇಕಂತಂದರೆ ಅರ್ಹತೆ ಏನಿರಬೇಕಂದ್ರೆ ಕನಿಷ್ಠ 10ನೇ ತರಗತಿಯಿಂದ ದ್ವಿತೀಯ PUC, diploma, ಪದವಿ, ಇಂಜಿನಿಯರಿಂಗ್ ವ್ಯಾಸಂಗ ಪೂರ್ಣಗೊಳಿಸಿರಬೇಕು. ಕರ್ನಾಟಕ ರಾಜ್ಯದ ಪ್ರವರ್ಗ 2A, 3 ಇವರಿಗೆ ಸೇರಿರಬೇಕು. ಅರ್ಜಿದಾರರ ವಯಸ್ಸು 18ರಿಂದ 25 ಒಳಗಿರಬೇಕು. ಇವರು ಏನು ಮಾಡಬೇಕು? ಅರ್ಜಿದಾರರು ಈ ಒಂದು ವೆಬ್ಸೈಟ್ದಲ್ಲಿ ತಾವು ಅರ್ಜಿಗಳ ಜಾಲತಾಣದಲ್ಲಿ ಅರ್ಜಿ ಸಲ್ಲಿಸಬಹುದು. ಇಲ್ಲಿ ಮಹಿಳೆಯರಿಗಾಗಿ ಹೊಲಿಗೆ ಯಂತ್ರ ವಿತರಣೆ ಯೋಜನೆ. ಈ ಯೋಜನೆಯಲ್ಲಿ ಇವರು ಈ ಒಂದು ಕುಟುಂಬದ ವಾರ್ಷಿಕ ವರಮಾನ ಗ್ರಾಮೀಣ ಅದೇ ಸೇಮ್ 98, ನಗರದಲ್ಲಿ 1,20,000. ಇವರ ವಯಸ್ಸು ಅಂತಂದರೆ 18ರಿಂದ 50ರೊಳಗೆ ಮಿತಿಯಲ್ಲಿರಬೇಕು. ಈ ಮೇಲ್ಕಂಡ ಎಲ್ಲ ಯೋಜನೆಗಳು ವಿಶ್ವಕರ್ಮ, ಉಪ್ಪಾರ, ಅಂಬಿಗ, ಸವಿತಾ, ಮಡಿವಾಳ, ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯ, ಒಕ್ಕಲಿಗರು, ಲಿಂಗಾಯತರು, ಕಾಡುಗೊಲ್ಲ, ಮರಾಠಿ ಮತ್ತು ಇದರ ಉಪ ಸಮುದಾಯಗಳನ್ನು ಹೊರತುಪಡಿಸಿ ಹಿಂದುಳಿದ ವರ್ಗ ಪ್ರವರ್ಗ 1, 2A, 3A ಮತ್ತು 3B ನಲ್ಲಿ ಉಳಿದ ಸಮುದಾಯಗಳಿಗೆ ಅನ್ವಯವಾಗುತ್ತದೆ. ಅದೇ ರೀತಿ ಇಲ್ಲಿ ಒಂದು ಬಾರಿ ನಿಗಮವು ಯಾವುದೇ ಯಾವುದಾದ್ರು ಯೋಜನೆಯಲ್ಲಿ ಪ್ರಯೋಜನ ಪಡೆದಿದ್ದಲ್ಲಿ ಅಂಥವರು ಹಾಗೂ ಅವರ ಕುಟುಂಬದ ಮತ್ತೊಬ್ಬರು ಸೌಲಭ್ಯ ಕೋರಿ ಅರ್ಜಿ ಸಲ್ಲಿಸಲು ಇಲ್ಲಿ ಅವಕಾಶ ಇರುವುದಿಲ್ಲ ಅಂತ. ಅದೇ ರೀತಿಯಾಗಿ 2023-24 ಮತ್ತು 24-25ನೇ ಸಾಲಿನ ಅರ್ಜಿ ಸಲ್ಲಿಸಿ ಸೌಲಭ್ಯ ಪಡೆಯದೇ ಇರುವ ಫಲಾಪೇಕ್ಷಿಗಳು ಮತ್ತೊಮ್ಮೆ ಅರ್ಜಿಗಳನ್ನು ಸಲ್ಲಿಸುವ ಅವಶ್ಯಕತೆ ಇರುವುದಿಲ್ಲ.
ಹಿಂದ್ಗಡೆ 2023-24ರಲ್ಲಿ ಯಾರು ಅರ್ಜಿ ಹಾಕ್ಯಾರ, 24, 25 ಸೌಲಭ್ಯ ಪಡೆಯದೇ ಇರದ, ಯಾರು ಪಡೆಯದೇ ಇರಲ್ಲ ಅಂಥ ಫಲಾನುಭವಿ ಮತ್ತೊಮ್ಮೆ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇರುವುದಿಲ್ಲ ಅಂತ ಈ ರೀತಿಯಾಗಿ ಹೇಳಿರ್ತಕ್ಕಂಥದ್ದು.